ನೀವು ಮಾಡ್ತಾ ಇರೋ ಎಲ್ಲ ಅಭಿವೃದ್ಧಿ ಕೆಲಸಗಳು, ನೀವು ನಮ್ಮ ಊರಿಗೆ ಕೊಟ್ಟಿರೋ ಎಲ್ಲ ಕೊಡುಗೆಗಳು ನಮಗೆ ತುಂಬಾ ಇಷ್ಟ ಆಗಿದೆ. ನಾವು ನಿಮ್ಮನ್ನು ಈ ಸಾರಿ MP ಆಗಿ ನೋಡಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ.
2024ರ ಲೋಕಸಭಾ ಚುನಾವಣೆ ಬಂದೇ ಬಿಟ್ಟಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮತದಾನವೂ ನಡೆಯಲಿದೆ. ಅದರಲ್ಲಿಯೂ ಕೂಡ ತೀವ್ರ ಕುತೂಹಲವನ್ನು ಕೆರಳಿಸಿರುವಂತಹ Chikkaballapur ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ವೈದ್ಯಕೀಯ ಶಿಕ್ಷಣ ಸಚಿವರಾದ Dr. K. Sudhakar ಅವರು ಗೆಲ್ಲುವ ಸಾಲಿನಲ್ಲಿ ಮುಂದೆ ನುಗ್ತಾ ಇದ್ದಾರೆ. ಹೀಗಿದ್ದಾಗ ದೂರದ Australia ದಿಂದ ಡಾಕ್ಟರ್ Sudhakar ಅವರಿಗೆ ಬೆಂಬಲವನ್ನು ನೀಡಲು Chikkaballapur ದ ಯುವಕ ಭಾರತಕ್ಕೆ ಬರ್ತಾ ಇದ್ದಾನೆ. Dr. K. Sudhakar ಸಚಿವರಾಗಿ ಸಾಕಷ್ಟು ಹೆಸರನ್ನ ಮಾಡಿದ್ರು. ಅದರಲ್ಲೂ ಕೂಡ ಕೊರೋನಾ ಸಮಯದಲ್ಲಿ ಕರ್ನಾಟಕದಲ್ಲಿ ಆರೋಗ್ಯ ಪರಿಸ್ಥಿತಿ ನಿರ್ವಹಣೆಗೆ ಕೇಂದ್ರ ಸರ್ಕಾರವು ಕೂಡ ಮೆಚ್ಚುಗೆಯನ್ನು ಸೂಚಿಸಿತ್ತು. Dr. K. Sudhakar ಅವರು ಸಚಿವರಾಗಿ ಉತ್ತಮ ಕೆಲಸಗಳನ್ನು ಮಾಡಿದ್ರು. ಹೀಗಾಗಿ ಈ ಬಾರಿ ಅವರಿಗೆ Chikkaballapur ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಕೊಟ್ಟಿದೆ BJP high command. ಮತ್ತೊಂದು ಕಡೆ Dr. K. Sudhakar ಅವರಿಗೆ ಈಗ ಭರ್ಜರಿ ಗೆಲುವು ಸಿಗುವಂತಹ ನಿರೀಕ್ಷೆ ಇದೆ. ಹೀಗಿದ್ದಾಗ Australia ದಲ್ಲಿ ಇರುವಂತಹ ಭಾರತ ಮೂಲದ ಯುವಕರೊಬ್ಬರು ಸಿಡ್ನಿ ನಗರದಿಂದ ವಿಶೇಷ ವಿಡಿಯೋ ಒಂದನ್ನ ಶೇರ್ ಮಾಡಿ Dr. K. Sudhakar ಅವರಿಗೆ ತಮ್ಮ ಬೆಂಬಲವನ್ನ ಸೂಚಿಸಿದ್ದಾರೆ. ಅಲ್ಲದೆ ತಾವು ಡಾಕ್ಟರ್ Sudhakar ಅವರಿಗೆ ಬೆಂಬಲವನ್ನ ನೀಡಲು ಭಾರತಕ್ಕೆ ಬರ್ತಾ ಇದ್ದೀನಿ ಅಂತ ತಿಳಿಸಿದ್ದಾರೆ. ಆ ಯುವಕ ವಿಡಿಯೋದಲ್ಲಿ ಏನ್ ಹೇಳಿದ್ದಾನೆ ಅಂತ ನೀವೇ ಕೇಳಿ.
ನಮ್ಮ ಪ್ರೀತಿಯ Sudhakar ಸರ್ಗೆ ನಮಸ್ಕಾರಗಳು. ನಾನು Chikkaballapur ದ ಸುಬ್ರಾಯನಪೇಟೆ ನಿವಾಸಿ ಸರ್. ಈಗ Australia ದ ಸಿಡ್ನಿಯಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ ಲಾಸ್ಟ್ ಇಯರ್ ಇಂದ. ನೀವು ಮಾಡ್ತಾ ಇರೋ ಎಲ್ಲ ಅಭಿವೃದ್ಧಿ ಕೆಲಸಗಳು, ನೀವು ನಮ್ಮ ಊರಿಗೆ ಕೊಟ್ಟಿರೋ ಎಲ್ಲ ಕೊಡುಗೆಗಳು ನಮಗೆ ತುಂಬಾ ಇಷ್ಟ ಆಗಿದೆ. ನಾವು ನಿಮ್ಮನ್ನು ಈ ಸಾರಿ MP ಆಗಿ ನೋಡಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ನೀವು ಪಟ್ಟಿರೋ ಶ್ರಮ, ನೀವು ನಮ್ಮ ಊರಿಗೆ ಕೊಟ್ಟಿರೋ ಮೆಡಿಕಲ್ ಕಾಲೇಜ್, ಕೆರೆಗಳಿಗೆ ನೀರು, ಅಭಿವೃದ್ಧಿ ಕೆಲಸಗಳು ನಮ್ಗೆ ತುಂಬಾ ಇಷ್ಟ ಆಗಿದೆ. ಈ ಸರಿ ನಿಮ್ಗೋಸ್ಕರ ವೋಟ್ ಮಾಡೋದಕ್ಕೆ ನಾವು ಮತ್ತೆ Australia ದ ಇಂಡಿಯಾಗೆ ಬರ್ತೀವಿ. ನಿಮ್ಮನ್ನ ಗೆಲ್ಸಕ್ಕೋಸ್ಕರ ನಾವು ಬರ್ತೀವಿ ಸರ್. ಡೆಫಿನೆಟ್ಲಿ ನೀವು ನಮ್ಮ ಊರಿಗೆ ಬೇಕು. ಅವಾಗ ಇನ್ನಷ್ಟು ಒಳ್ಳೆ ಕೆಲಸಗಳಾಗುತ್ತೆ. ಫಾರಿನ್ ಅಲ್ಲೂ ಸಹ Narendra Modi ಅವರಿಂದ ಇನ್ನಷ್ಟು ನಮಗೆ ಭದ್ರತೆ ಮತ್ತು ಗೌರವ ಹೆಚ್ಚಾಗಿದೆ. ಅದು ನಮ್ಮ ಊರಲ್ಲೂ ಆಗುತ್ತೆ ನಿಮ್ಮಿಂದ ಅಂತ ನಾವು ಆಶಿಸ್ತಾ ಇದ್ದೀವಿ. ದೇಶಕ್ಕಾಗಿ ಮೋದಿಜಿ, Chikkaballapur ಕ್ಕಾಗಿ Dr. K. Sudhakar G. ಧನ್ಯವಾದಗಳು.
ಈಗ ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಪೋಸ್ಟ್ ಹಾಕಿರುವಂತಹ ಭಾರತ ಮೂಲದ ಯುವಕ Dr. K. Sudhakar ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಮೆಚ್ಚಿ ತಾವು ಭಾರತಕ್ಕೆ ಬರ್ತಾ ಇರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಇದೇ ವಿಡಿಯೋದಲ್ಲಿ ಯುವಕ ಹೇಳಿರುವಂತೆ ಅವರು Chikkaballapur ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮತದಾರರಾಗಿದ್ದಾರೆ. Dr. K. Sudhakar ಅವರನ್ನ ಬೆಂಬಲಿಸುವುದಕ್ಕೆ ಲೋಕಸಭಾ ಚುನಾವಣೆ 2024ರ ಸಮಯಕ್ಕೆ ಅವರು ಭಾರತಕ್ಕೆ ಬರಲಿದ್ದಾರಂತೆ. ಆ ಬಗ್ಗೆ ಯುವಕ ಮಾಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಮೂಲಕ Chikkaballapur ಲೋಕಸಭಾ ಕ್ಷೇತ್ರ ಈಗ ಇಡೀ ದೇಶದ ಗಮನವನ್ನು ಸೆಳೀತಾ ಇದೆ. ಇನ್ನು Dr. K. Sudhakar ಅವರು ಇದೀಗ Chikkaballapur ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಮ್ಮ ಚುನಾವಣಾ ಪ್ರಚಾರ ಕಾರ್ಯವನ್ನು ಆರಂಭ ಮಾಡಿದ್ದಾರೆ. ಸ್ಥಳೀಯ BJP ಮುಖಂಡರು ಸೇರಿ BJP ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಈಗಾಗಲೇ Chikkaballapur ದ ಮತದಾರರ ಜೊತೆಗೂ ಚರ್ಚೆ ನಡೆಸ್ತಾ ಇದ್ದಾರೆ. Chikkaballapur ಲೋಕಸಭಾ ಕ್ಷೇತ್ರ BJP ಪಕ್ಷದ ಭದ್ರಕೋಟೆಯಾಗಿದೆ. ಹೀಗಾಗಿ Dr. K. Sudhakar ಅವರು 2024ರ ಲೋಕಸಭಾ ಚುನಾವಣೆ ಅಖಾಡದಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸುವ ನಿರೀಕ್ಷೆಯಲ್ಲಿ ಇದ್ದಾರೆ. Sudhakar ಅವರಿಗೆ ಇದೀಗ ಸ್ಥಳೀಯ ಮುಖಂಡರು ಹಾಗೆ ನಾಯಕರ ಬೆಂಬಲ ಕೂಡ ಸಿಗ್ತಾ ಇದೆ.